Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಯ ಜ್ಞಾನವಾಣಿ ಎಫ್ಎಂ ಶಿಕ್ಷಣ ವಾಹಿನಿಯಾಗಿತ್ತು. ಉನ್ನತ ಶಿಕ್ಷಣ, ವಿಶ್ವವಿದ್ಯಾಲಯ ಮಟ್ಟದ ಶಿಕ್ಷಣಕ್ಕೆ ಸಹಾಯ ಮಾಡುತ್ತಿದ್ದ ಶೈಕ್ಷಣಿಕ ವಾಹಿನಿ ಇದು. ಇದು ಇಗ್ನೋ ಅಂದರೆ ಇಂದಿರಾಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ನಡೆಸುತ್ತಿದ್ದ ವಾಹಿನಿ. ಕೇಂದ್ರ ಮಾನವ ಸಂಪನ್ಮೂಲ ಸಚಿವಾಲಯದ ಧನಸಹಾಯ ಇದಕ್ಕಿತ್ತು. ಇದು ವಾಣಿಜ್ಯ ಲಾಭವಿರದ ಶೈಕ್ಷಣಿಕ ಪ್ರಸಾರಕ್ಕಾಗಿ ಮಾತ್ರ ಮೀಸಲಾಗಿದ್ದ ವಾಹಿನಿಯಾಗಿದ್ದರಿಂದ ಇದರಲ್ಲಿ ಜಾಹೀರಾತುಗಳು ಪ್ರಸಾರವಾಗುತ್ತಿರಲಿಲ್ಲ. 107.6 ಮೆಗಾಹರ್ಟ್ಸ್ಗಳಲ್ಲಿ ಪ್ರತಿದಿನ ಸಂಜೆ 6ರಿಂದ ರಾತ್ರಿ 10ರ ತನಕ 4 ಗಂಟೆಗಳ ಕಾಲ ಇದರಲ್ಲಿ ಪ್ರಸಾರ ಲಭ್ಯವಿತ್ತು. ಆಗ ಕಾರ್ಯಕ್ರಮಗಳನ್ನು ಕೇಳದವರಿಗಾಗಿ ಮರುದಿನ ಮುಂಜಾನೆ 6ರಿಂದ 10 ಗಂಟೆಯ ತನಕ ಅದೇ ಕಾರ್ಯಕ್ರಮಗಳನ್ನು ಮರುಪ್ರಸಾರ ಮಾಡಲಾಗುತ್ತಿತ್ತು. 2001ರ ನವೆಂಬರ್ 7ರಂದು ದೇಶದಲ್ಲೇ ಪ್ರಥಮ ಬಾರಿಗೆ ಬೆಂಗಳೂರು ಹಾಗೂ ಅಲಹಾಬಾದ್ ಜ್ಞಾನವಾಣಿ ಕೇಂದ್ರಗಳು ಪ್ರಸಾರ ಆರಂಭಿಸಿದ್ದವು. ನಂತರ ಮುಂಬೈ, ಲಕ್ನೋ, ಕೊಯಮತ್ತೂರ್, ವಿಶಾಖಪಟ್ಟಣಗಳಲ್ಲೂ ಈ ಜ್ಞಾನವಾಣಿ ಕೇಂದ್ರಗಳು ಕಾರ್ಯಾರಂಭ ಮಾಡಿದ್ದವು. 2002ರ ಜೂನ್ನಿಂದ ಇನ್ನೂ 40 ಕಡೆಗಳಲ್ಲಿ ಜ್ಞಾನವಾಣಿ ವಾಹಿನಿ ಕಾರ್ಯನಿರ್ವಹಿಸುತ್ತಿತ್ತು. ಇದಕ್ಕೆ ಕಾರ್ಯಕ್ರಮಗಳನ್ನು ಶಿಕ್ಷಣ ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಇಗ್ನೋ, ಎನ್ಸಿಇಆರ್ಟಿ, ಯುಜಿಸಿ, ಐಐಟಿ, ಡಿಐಸಿ ಮುಂತಾದ ರಾಷ್ಟ್ರಮಟ್ಟದ ಸಂಸ್ಥೆಗಳು ಸಿದ್ಧಪಡಿಸಿ ಕೊಡುತ್ತಿದ್ದವು. 2004ರಿಂದ ಈ ಪ್ರಸಾರ ಸ್ಥಗಿತವಾಯಿತು. ಹೀಗೆ ಆಕಾಶವಾಣಿ ಶಿಕ್ಷಣಕ್ಕೆ ಒತ್ತು ನೀಡಲು ಅನೇಕ ವಾಹಿನಿಗಳನ್ನು ನಡೆಸಿದ್ದಲ್ಲದೆ ಅನೇಕ ಕಾರ್ಯಕ್ರಮಗಳ ಮೂಲಕ ಸ್ವಾತಂತ್ರ್ಯ ಪೂರ್ವದಿಂದಲೂ ಪ್ರಸಾರ ಮಾಡುತ್ತಿತ್ತು. ಶಿಕ್ಷಣದ ಜೊತೆಗೆ ಆಕಾಶವಾಣಿಯ ಇನ್ನೂ ಅನೇಕ ಧ್ಯೇಯಗಳನ್ನು ನೋಡೋಣ. ಆಕಾಶವಾಣಿ ಸಾಮಾಜಿಕ ಮೌಲ್ಯಗಳ ಹರಿಕಾರ. ಆಕಾಶವಾಣಿಗೆ ತನ್ನ ಕಾರ್ಯಕ್ರಮಗಳ ಮೂಲಕ ನಮ್ಮ ಸಮಾಜದ ಉನ್ನತಿಗೆ ಅಗತ್ಯವಿರುವ ಮೌಲ್ಯಗಳನ್ನು ಜನರಿಗೆ ತಲುಪಿಸುವ ಗುರುತರವಾದ ಜವಾಬ್ದಾರಿಯಿದೆ. ಯುವಜನತೆಗಾಗಿ ಇರುವ ಕಾರ್ಯಕ್ರಮ, ಮಹಿಳೆಯರ ಕಾರ್ಯಕ್ರಮ, ಮಕ್ಕಳಿಗಾಗಿ ಕಾರ್ಯಕ್ರಮ, ಚಿಂತನ, ಭಾಷಣ, ಚರ್ಚೆ ಇವುಗಳಲ್ಲಿ ಸಮಾಜದ ಒಳಿತಿಗೆ ಕಾರಣ ಪರಿಹಾರಗಳನ್ನು ಹುಡುಕುತ್ತಾ ಒಳಿತನ್ನು ಸೂಚ್ಯವಾಗಿ ಹೇಳುವ, ಕೆಲವೊಮ್ಮೆ ಬೋಧಿಸುವ ಕೆಲಸವನ್ನೂ ಮಾಡುತ್ತದೆ. ಆರೋಗ್ಯ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಕಳಂಕಪ್ರಾಯವಾಗಿರುವ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳುಗೆಡಹುತ್ತಾ ಕೌಟುಂಬಿಕ ವಿಘಟನೆಗೆ ಕಾರಣವಾಗುತ್ತಿರುವ ಏಡ್ಸ್ನಂತಹ ರೋಗಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತದೆ. ಧೂಮಪಾನ, ಮದ್ಯಪಾನ, ಪಾನ್, ಗುಟ್ಕಾ ಸೇವನೆ ಮುಂತಾದ ಆರೋಗ್ಯಕ್ಕೆ ಹಾನಿಕಾರಕವಾದ ಚಟಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಲೇ ಸಾಮಾಜಿಕ ಮೌಲ್ಯಗಳು ಅವನತಿಯತ್ತ ಸಾಗುವುದನ್ನು ನಿಯಂತ್ರಿಸುವಲ್ಲಿ ನೆರವಾಗುತ್ತದೆ. ಒಂದೇ ಸೂಚನೆಯನ್ನು ಲಕ್ಷಗಟ್ಟಲೆ ಕೇಳುಗರಿಗೆ ಏಕಕಾಲಕ್ಕೆ ತಲುಪಿಸುತ್ತದೆ. ಇದು ಒಂದೇ ಭಾಷೆಯಲ್ಲಿದ್ದು ಆ ಭಾಷೆಯನ್ನಾಡುವ ಜನರಲ್ಲಿ ಏಕರೂಪದ ಆಲೋಚನೆಗಳನ್ನು ಹುಟ್ಟಿಸುವಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಆಕಾಶವಾಣಿಯಲ್ಲಿ ಯಾವುದೇ ಹೊಸ ಚಲನಚಿತ್ರ ಅಥವಾ ಧ್ವನಿಮುದ್ರಿಕೆಗಳು, ಅಡಕ ಮುದ್ರಿಕೆಗಳು ಮಾರುಕಟ್ಟೆಯಲ್ಲಿ ಬಿಡುಗಡೆಯಾದ ತಕ್ಷಣ ಅವುಗಳನ್ನು ಪ್ರಸಾರ ಮಾಡುವುದಿಲ್ಲ. ಅವುಗಳನ್ನು ಆಲಿಸಿ ಗುಣಮಟ್ಟವನ್ನು ನಿರ್ಧರಿಸಿ ಅವುಗಳು ಸಮೂಹ ಪ್ರಸಾರಕ್ಕೆ ಯೋಗ್ಯ ಎಂಬ ಪ್ರಮಾಣ ಪತ್ರವನ್ನು ನೀಡಲು ಒಂದು ಪರಿಶೀಲನಾ ಸಮಿತಿ, ಸ್ಕ್ರೀನಿಂಗ್ ಕಮಿಟಿಯನ್ನು ರಚಿಸಿ ಆ ಸಮಿತಿಯ ಶಿಫಾರಸಿನ ಮೇರೆಗೆ ಧ್ವನಿ ಸುರಳಿಗಳು ಹಾಗೂ ಗೀತೆಗಳನ್ನು ಪ್ರಸಾರ ಮಾಡಲಾಗುತ್ತದೆ. ಇದು ಕೂಡ ನಮ್ಮ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದೇ ಆಗಿದೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.